ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇನ್ನು ನನ್ನ ಫ್ರೆಂಡು ಫ್ರೆಂಡು ಅಂತ ಹೇಳ್ಕೊಂಡೆ ಅಮೆರಿಕ ಭಾರತಕ್ಕೆ ಮತ್ತೊಮ್ಮೆ ಸರಿಯಾದ ಬರೆಯನ್ನ ಎಳಿತಾ ಇದೆ. ಅಂದ್ರೆ Trump ಆಗಸ್ಟ್ 1ರ ಒಳಗಾಗಿ ಈ ಸುಂಕ ವಿಚಾರವಾಗಿ ನೆಗೋಷಿಯೇಷನ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸೂಚನೆ ಇತ್ತು. ಅದಕ್ಕೆ ತಕ್ಕಂಗೆ ಇಲ್ಲಿನ ಅಧಿಕಾರಿಗಳು ಅಲ್ಲಿನ ಅಧಿಕಾರಿಗಳು ಬಹಳ ಮಾತುಕತೆಯಲ್ಲಾಗಿದ್ರು. ಬಟ್ ಈ ಸ್ಟೀಲ್ ಮತ್ತೆ ಕೋಲ್ಗೆಲ್ಲ ಸಂಬಂಧಪಟ್ಟಂಗೆ ಇನ್ನೂ ಕೂಡ ಸ್ವಲ್ಪ ಸರಿಯಾಗಿ ಹೋಗ್ತಾ ಇಲ್ಲ ಅಂತ ಅಧಿಕಾರಿಗಳು ಕೆಲವರು ಹೇಳ್ತಾ ಇದ್ರು. ಬಟ್ ಅದರ ನಡುವೆನೆ Trump ಶೇ.25ರಷ್ಟು ಭಾರತದ ವಿರುದ್ಧವಾಗಿ ಈಗ ಸುಂಕವನ್ನ ಘೋಷಿಸಿದ್ದಾರೆ. ಭಾರತದಿಂದ ಅಮೆರಿಕಾಗೆ ಆಮದಾಗುವಂತಹ ವಸ್ತುಗಳ ಮೇಲೆ ಶೇ.25ರಷ್ಟು ಸುಂಕ, 25ರಷ್ಟು ಸುಂಕ ಪ್ಲಸ್ ಪೆನಾಲ್ಟಿ ಬೇರೆ ಇದೆ. ಇದ್ಯಾಕೆ? Russia ಭಾರತ ನಡುವಿನ ಕೆಲ ವ್ಯವಹಾರಗಳಿಗೆ ಸಂಬಂಧಪಟ್ಟಂಗೆ ಅತೃಪ್ತಿಯನ್ನ ವ್ಯಕ್ತಪಡಿಸಿ Russia ದಿಂದ ಭಾರತ ಬಹಳ ಈ ಆಯಿಲ್ ಅನ್ನ ಖರೀದಿ ಮಾಡ್ತಾ ಇರೋದು, ಅದಾದ್ಮೇಲೆ ಈ ಮಿಲಿಟರಿ ಇಕ್ವಿಪ್ಮೆಂಟ್ಸ್ ಅನ್ನ ಖರೀದಿ ಮಾಡ್ತಾ ಇರುವಂಥದ್ದು, ಇದರ ವಿರುದ್ಧವಾಗಿಯೂ ಕೂಡ Trump ಬಹಳ ಕಿಡಿಕಾರಿದ್ದಾರೆ. ಆ ಕಾರಣಕ್ಕಾಗಿ ಪೆನಾಲ್ಟಿಯನ್ನ ವಿಧಿಸಲಾಗುತ್ತೆ ಅನ್ನುವಂಥ ಸೂಚನೆಯನ್ನ ಕೂಡ ನೀಡಲಾಗಿದೆ. ಯುಕ್ರೇನ್ ಮೇಲೆ Russia ದಾಳಿ ನಿಲ್ಲಿಸಬೇಕು ಅಂತ ಇಡೀ ವಿಶ್ವ ಒತ್ತಾಯ ಮಾಡ್ತಾ ಇದೆ. ಆದ್ರೆ ಭಾರತ ಮತ್ತೆ ಚೀನಾ Russia ದಿಂದ ಬಹಳಷ್ಟು ವ್ಯವಹಾರಗಳನ್ನ ನಿರೀಕ್ಷೆ ಮಾಡ್ತಾರೆ ಅಥವಾ ವ್ಯವಹಾರದಲ್ಲಿ ತೊಡಗಿದ್ದಾರೆ. ಆ ಕಾರಣಕ್ಕಾಗಿ ಭಾರತದ ಮೇಲೆ ಈ ರೀತಿಯಾದಂತಹ ಪ್ರತೀಕಾರವನ್ನ Trump ಇಲ್ಲಿ ಇಡ್ತಾ ಇರುವಂತದನ್ನ ನಾವು ನೋಡ್ತಾ ಇದೀವಿ. ಇದೇನು ಹೊಸ್ತಲ್ಲ, ಅವರ ಎರಡನೇ ಟರ್ಮ್ನಲ್ಲಿ ಭಾರತದ ವಿರುದ್ಧವಾಗಿ ಬೇರೆ ಬೇರೆ ಕಾರಣಕ್ಕಾಗಿ ಅವರು ಇಡ್ತಾ ಇರುವಂತ ಕೆಲ ಹೆಜ್ಜೆಗಳನ್ನ ನಾವು ನೋಡಬಹುದಾಗಿದೆ. ಮೊನ್ನೆ ಏನಂದ್ರು, ಐಫೋನ್ ಅಲ್ಲಿ ತಯಾರಿಕೆ ಮಾಡಬಾರ್ದು ಅಂತ ಹೇಳ್ಕೊಂಡ್ಬಿಟ್ಟು ಆಪಲ್ ಕಂಪನಿಗೆ. ಅದಾದ ನಂತರ ಅಲ್ಲಿ ಬೇರೆ ಬೇರೆ ಅಲ್ಲಿನ ಈ ಟೆಕ್ ಕಂಪನಿಗಳಿಗೆ ಸಂಬಂಧಪಟ್ಟಂಗೆ ಭಾರತದ ಎಂಪ್ಲಾಯೀಸ್ ಅನ್ನ ನೀವು ರಿಕ್ರೂಟ್ ಮಾಡಬೇಡಿ ಅನ್ನುವಂಥದ್ದಾಗಿರ್ಬೋದು. ಹೀಗೆ ಮೇಲಿನ ಮೇಲೆ ಈ ರೀತಿಯಾದಂತಹ ಕೆಲ ಸೂಚನೆಗಳನ್ನ ಕೊಡ್ತಾ ಇದ್ದಂಥ ಡೊನಾಲ್ಡ್ Trump ಇದೀಗ ಸುಂಕ ಬರೆಯನ್ನ ಕೂಡ ಇಟ್ಟಿದ್ದಾರೆ. ಸೊ ನೆನ್ಪಿಡಿ, ವಿಚಾರ ಏನು ಅಂತ ಅಂದ್ರೆ, ಭಾರತ ಒಂದು ಸಂದರ್ಭದಲ್ಲಿ ಅಥವಾ Trump ಅವರ ಮೊದಲ ಆಳ್ವಿಕೆಯ ಸಂದರ್ಭದಲ್ಲಿ ಬಹಳ ವಿಶ್ವಾಸದಿಂದ ಇದ್ದಂತ ದೇಶ ಅಮೆರಿಕದ ಜೊತೆಗೆ. ಹೀಗಿದ್ರೂ ಕೂಡ ಈ ರೀತಿಯಾಗಿದೆ. ಹಾಗೆ Trump ನೋಡಿ ಇಲ್ಲಿ ಟ್ರೂತ್ ಅಲ್ಲಿ ಅವರು ಒಂದು ಉಲ್ಲೇಖ ಮಾಡಿದ್ದಾರೆ. ಸೊ ಅವರು ಸುದೀರ್ಘವಾಗಿ ಬರ್ದಿದ್ದಾರೆ. ಏನಂತ ಬರ್ದಿದ್ದಾರೆ ನೋಡಿ, ಅದನ್ನ ನಾನು ಹೇಳ್ತಾ ಹೋಗ್ತೀನಿ ಕನ್ನಡದಲ್ಲಿ. ಸೊ ನೆನಪಿಡಿ, ಭಾರತ ನಮ್ಮ ಸ್ನೇಹಿತನಾಗಿದ್ರು ನಾವು ಅವರೊಂದಿಗೆ ಬಹಳ ಕಡಿಮೆ ವ್ಯವಹಾರ ಮಾಡ್ತಾ ಇದೀವಿ. ಯಾಕಂತ ಅಂದ್ರೆ ಅವರ ಸುಂಕಗಳು ತುಂಬಾನೇ ಹೆಚ್ಚು. ಎಷ್ಟು ಹೆಚ್ಚು ಅಂತಂದ್ರೆ ವಿಶ್ವದಲ್ಲೇ ಅತ್ಯಧಿಕ ಆಗಿದೆ. ಅಮೆರಿಕದ ಮೇಲೆ ಸುಂಕ ವಿಧಿಸ್ತಾ ಇರುವಂತ ದೇಶಗಳ ಪಟ್ಟಿಯಲ್ಲಿ ಭಾರತ ಅತಿ ಹೆಚ್ಚು ಸುಂಕವನ್ನ ವಿಧಿಸ್ತಾ ಇರುವಂತದ್ದು ಅಂತ ಅವರು ಉಲ್ಲೇಖ ಮಾಡಿದ್ದಾರೆ. ಸೊ ವಿಶ್ವದಲ್ಲೇ ಅತ್ಯಧಿಕವಾಗಿ ಮತ್ತು ಅವರು ಯಾವುದೇ ದೇಶಕ್ಕಿಂತ ಅತ್ಯಂತ ಕಠಿಣ ಮತ್ತು ವಿಚಿತ್ರವಾದ ವಿತ್ತೀಯವಲ್ಲದ ವ್ಯಾಪಾರ ಅಡೆತಡೆಯನ್ನ ಹೊಂದಿದ್ದಾರೆ. ಅಲ್ಲದೆ ಅವರು ಯಾವಾಗಲೂ ನಮ್ಮ ಮಿಲಿಟರಿ ಉಪಕರಣಗಳ ಬಹುಪಾಲು ಭಾಗವನ್ನ Russia ದಿಂದ ಖರೀದಿಸ್ತಾ ಇದ್ದಾರೆ. ಅಂದ್ರೆ ಅವರ ತಮ್ಮ ಮಿಲಿಟರಿ ಉಪಕರಣಗಳನ್ನ ನಾವು Russia ದಿಂದ ಖರೀದಿಸ್ತಾ ಇದ್ದಾರೆ. ಸೊ Russia ಯುಕ್ರೇನ್ನಲ್ಲಿ ಹತ್ಯೆಯನ್ನ ನಿಲ್ಲಿಸಬೇಕು ಅಂತ ಎಲ್ಲರೂ ಬಯಸುವ ಸಮಯದಲ್ಲಿ ಚೀನಾದೊಂದಿಗೆ ಭಾರತ ಕೂಡ Russia ದ ಅತಿದೊಡ್ಡ ಇಂಧನ ಖರೀದಿದಾರರ ರಾಷ್ಟ್ರ ಆಗಿದೆ. ಇದೆಲ್ಲವೂ ಒಳ್ಳೆಯದಲ್ಲ.
ಆದ್ದರಿಂದ ಭಾರತ ಆಗಸ್ಟ್ 1ರಿಂದ ಶೇ.25ರಷ್ಟು ಸುಂಕವನ್ನ ಪಾವತಿಸಬೇಕು. ಜೊತೆಗೆ ತಪ್ಪಿದರೆ ದಂಡ ಕೂಡ ಪಾವತಿಸಬೇಕು. ಎಲ್ರಿಗೂ ಧನ್ಯವಾದಗಳು. So make America great again ಅಥವಾ ಮಗ ಅನ್ನುವಂಥದ್ದನ್ನ ಅವರು ಉಲ್ಲೇಖ ಮಾಡಿದ್ದಾರೆ. ಸೊ ಇದು ನಾನು ಮೊದಲೇ ಹೇಳಿದಾಗೆ ಫ್ರೆಂಡು ಫ್ರೆಂಡು ಅಂತ ಹೇಳ್ಕೊಂಡೆ ಮೇಲಿನ ಮೇಲೆ ಬರೆ ಎಳಿತಾ ಇರುವಂತ Trump, ಇದನ್ನ ಭಾರತ ಹೇಗಿದನ್ನ ಧಿಕ್ಕರಿಸುತ್ತೋ, ಅದನ್ನು ಸ್ವೀಕರಿಸುತ್ತೋ, ಖಂಡಿಸುತ್ತೋ ನೋಡ್ಬೇಕಿದೆ. ಇಂಟ್ರೆಸ್ಟಿಂಗ್ಲಿ ನಿನ್ನೆ ಅಷ್ಟೇ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಒಂದು ಸ್ಟೇಟ್ಮೆಂಟ್ ಅನ್ನ ಇಲ್ಲಿ ಅನುಷ ನೋಡ್ಬೇಕು ಅಂತ ಅಂದ್ರೆ, ಲೋಕಸಭೆಯಲ್ಲಿ ಪ್ರಧಾನಿ ಮೋದಿ ಅವರು ಬಹಳ ಕ್ಲಿಯರ್ ಆಗಿ ಹೇಳಿದ್ರು, ಬೇರೆ ದೇಶದ ಮಧ್ಯಸ್ಥಿಕೆ ಇರಲಿಲ್ಲ ಅಂತ. Trump ಈಗ ಆಲ್ರೆಡಿ 30-35 ಸಲನ ಹೇಳಿದ್ದಾರೆ, ಭಾರತ ಹಾಗೆ ಅಮೆರಿಕ ಯುದ್ಧ ನಿಲ್ಸಿದ್ ನಾನು. ಈಗ ಭಾರತಕ್ಕೆ ಇದು ಯಾವ ರೀತಿ ಲಾಸ್ ಅನ್ನುವಂಥದ್ದನ್ನ ನಾವಿಲ್ಲಿ ಸಣ್ಣಕ್ಕೊಂದು ವಿಶ್ಲೇಷಣೆ ಮಾಡೋದಾದ್ರೆ, Trump ಹೇಳಿದ್ದೇನು, ಅವ್ರ ಜೊತೆಗೆ ಒಳ್ಳೆ ಟ್ರೇಡ್ ಮಾಡ್ತೀನಿ ಅಂತ ಅಂದ್ರು, ಹಂಗಾಗಿ ನನ್ನ ಮಾತನ್ನು ಒಪ್ಕೊಂಡು ಯುದ್ಧ ನಿಲ್ಸಿದ್ರು. ಇದು Trump ಹೇಳ್ಕೊಂಡ್ ಬಂದಿರುವಂತದ್ದು ಮಾತು. ಅದನ್ನ ಭಾರತ ಅಲ್ಲಗಳಿತಾ ಇದ್ರು ಕೂಡ Trump ಹೋದಲ್ಲಿ ಬಂದಲ್ಲಿ ಹೇಳ್ತಾ ಇರುವಂತದ್ದು. ಬಟ್ ಭಾರತ ಖಡಾಖಂಡಿತವಾಗಿ ಇಂಥ ವರ್ಡ್ ಹೇಳ್ಬಾರ್ದು ಅಂತ ಇನ್ನೂ ತನಕ ಒಂದು ದೊಡ್ಡ ಧ್ವನಿಲಿ ಹೇಳಲಿಲ್ಲ. ಅದು ಇಲ್ಲಿರುವಂತ ವಿಚಾರ. ಅದಕ್ಕೆ ಬೇರೆ ಬೇರೆ ಕಾರಣಗಳು ಕೂಡ ಇದೆ. ಅಮೆರಿಕ ಅಂತ ದೇಶನ ಎದುರಾಕೊಂಡು ವ್ಯವಹಾರ ಮತ್ತೊಂದು ಮಾಡುವಂಥದ್ದು ಬಹಳ ಕಷ್ಟ, ಹಾಗಾಗಿ ಬಹಳ ನಾಜೂಕಾಗಿ ವರ್ತಿಸಬೇಕಾಗುತ್ತೆ. ಹೌದು, ಹಾಗಂತ Trump ಇದನ್ನ ಹೋದಲ್ಲಿ ಬಂದಲ್ಲಿ ಹೇಳ್ಕೊಂಡ್ ಬರ್ತಾ ಇದ್ರು, ಆಯ್ತಪ್ಪ ಯುದ್ಧ ನಿಲ್ಸಿಯರಲ್ಲ, ಅದಕ್ಕಾಗಿ ಒಂದು ಒಳ್ಳೆ ಟ್ರೇಡ್ ಆಫರ್ ಆದ್ರು ಸಿಗ್ಬೋದು ಅಂತ ಅಂದ್ರೆ ಅಲ್ಲೂ ಕೂಡ ಇಲ್ಲಿ ಅನ್ಯಾಯ ಆದಂಗ ಆಯ್ತಲ್ಲ. ಅದು ಇಲ್ಲಿ ಭಾರತ ಗಮನಿಸಬೇಕಾಗಿರುತ್ತೆ ವಿಚಾರ. ಆಮೇಲೆ ಅಗೈನ್ ಭಾರತಕ್ಕೆ ಅಮೆರಿಕ ಅದೆಷ್ಟು ವಿಶ್ವಾಸಾರ್ಹ ದೇಶ ಅಂತ ಮತ್ತೊಮ್ಮೆ ನಾವು ಅವಲೋಕನವನ್ನ ಮಾಡ್ಕೊಳ್ಬೇಕಿದೆ. ತೀರಾ ಇವ್ರನ್ನ ಹತ್ರ ಬಿಡ್ಕೊಳ್ಳುವಂತ ಕೆಲಸಗಳಾದ್ರೆ ಏನೇನ್ ಸಮಸ್ಯೆ ತಂದೊಡ್ತಾರೆ ಅನ್ನುವಂಥದ್ದಕ್ಕೆ ಇದು ಮತ್ತೆ ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು ವಿಚಾರ.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.